Hello everyone, welcome to our channel. Today we are going to learn how to solve problems on mean in statistics. Mean ಅಥವಾ ಅರ್ಥಮೆಟಿಕ್ ಮೀನ್ ಅಂತ ಕರಿತೀವಿ. ಇದರ ಮೇಲಿನ ಪ್ರಾಬ್ಲಮ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Mean is the average value obtained by dividing the total of observation by the number of observation. ಈ ಒಂದು ಮೀನ್ ಮೇಲೆ ಒಟ್ಟು ಮೂರು ರೀತಿಯ ಪ್ರಾಬ್ಲಮ್ಗಳನ್ನು ನೀವು ನೋಡ್ತೀರಿ. ಅನ್ಗ್ರೂಪ್ಡ್ ಡಾಟಾ ಅಥವಾ individual observation, discrete frequency distribution and third one continuous frequency distribution ಇದ್ದಾಗ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂಥೇಳಿ. ಎಕ್ಸಾಮಿನೇಷನ್ ಪರ್ಪಸಿಂದ ಮೀನು ಬಹಳಷ್ಟು ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಮೊದಲು ಅನ್ಗ್ರೂಪ್ಡ್ ಡಾಟಾ ಅಥವಾ ಇಂಡಿವಿಜುವಲ್ ಅಬ್ಸರ್ವೇಷನ್ ಇದ್ದಾಗ formula x bar or arithmetic mean is equal to sigma x divided by n. Sigma ಅಥವಾ ಸಮೇಷನ್ ಅಂತ ಕರಿತೀವಿ ನಾವು. It's a Greek symbol. ಇಲ್ಲಿ ನಾವು ಎನ್ ಅಂದ್ರೆ ನಂಬರ್ ಆಫ್ ವ್ಯಾಲ್ಯೂಸು ಅಥವಾ ಐಟಮ್ಸ್ಗಳು ಎಷ್ಟಿರ್ತವೆ ಅಂಥೇಳಿ. ಸಿಗ್ಮಾ ಎಕ್ಸ್ ಅಂದ್ರೆ ಸಮ್ ಆಫ್ ಟೋಟಲ್ ವ್ಯಾಲ್ಯೂಸ್ ಅಥವಾ ಟೋಟಲ್ ಐಟಮ್ಸು ಅಂಥೇಳಿ. ಸಿಂಪಲ್ ಪ್ರಾಬ್ಲಮ್ಮು ಇದ್ರ ಮೇಲೆ ಇರೋದು. ಒಂದು ಪ್ರಾಬ್ಲಮನ್ನು ಇದ್ರ ಮೇಲೆ ಸಾಲ್ವ್ ಮಾಡೋಣ ಅಂತ. Calculate arithmetic mean for the following data. Marks ಕೊಟ್ಟಿದ್ದಾರೆ. ಈ ವ್ಯಾಲ್ಯೂಗಳನ್ನು ತಗೊಂಡು ನಾವು ಏನು ಕ್ಯಾಲ್ಕುಲೇಟ್ ಮಾಡಬೇಕು? ಮೀನನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ಫಾರ್ಮುಲಾ ಆಲ್ರೆಡಿ ನಮ್ಗೆ ಗೊತ್ತೈತಿ. X bar is equal to sigma x divided by n. N ಅಂತಂದ್ರೆ ಇಲ್ಲಿ ನೀವು ನಂಬರ್ ಆಫ್ ವ್ಯಾಲ್ಯೂಸ್ ಅಥವಾ ಐಟಮ್ಸನ್ನು ತಗೋತೀರಿ. ಎಷ್ಟು ಇದಾವೆ ಅಂದ್ರೆ 10 ಅದಾವು. ಕೌಂಟ್ ಮಾಡಿರಿ, 10 ವ್ಯಾಲ್ಯೂಸ್ಗಳದಾವು. ನೆಕ್ಸ್ಟು ಸಿಗ್ಮಾ ಎಕ್ಸನ್ನು ಮಾಡಬೇಕು. ಎಲ್ಲ ವ್ಯಾಲ್ಯೂಗಳನ್ನು ಕೂಡಿಸ್ಬೇಕು. 15 plus 20 plus 21 plus 23 plus 8 plus 4 plus 2 plus 4 plus 17 plus 20 ಎಲ್ಲವನ್ನು ಕೂಡಿಸ್ಬೇಕು. ಕೂಡಿಸಿದ್ರೆ 134 ಬರುತ್ತೆ. This is equal to 134 divided by 10. Therefore mean is equal to 13.4 ಬರುತ್ತೆ. ಇದು ಸಿಂಪಲ್ ಅನ್ಗ್ರೂಪ್ಡ್ ಅಥವಾ ಇಂಡಿವಿಜುವಲ್ ಅಬ್ಸರ್ವೇಷನ್ ಇದ್ದಾಗ. ಎರಡನೇದು ಯಾವುದು ಅಂತಂದ್ರೆ ಡಿಸ್ಕ್ರೇಟ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನನ್ನು ಕೊಟ್ಟಾಗ ಯಾವ ರೀತಿ ಮಾಡಬೇಕು. X bar is equal to sigma F x divided by n.
ಇಲ್ಲಿ ಕೂಡ ಎನ್ ಅಂದ್ರೆ ಟೋಟಲ್ ಆಫ್ ಎಫ್, ಫ್ರೀಕ್ವೆನ್ಸಿ ಏನು ಕೊಟ್ಟಿರ್ತಾರೆ ಅದನ್ನು ಟೋಟಲ್ ಮಾಡಬೇಕು. ಎಫ್ ಎಕ್ಸು ಅಂತಂದ್ರೆ ಎಫ್ ಇಂಟು ಎಕ್ಸನ್ನು ಮಾಡಬೇಕು. ಇದಾದಮೇಲೆ ಸಿಗ್ಮಾ ಎಫ್ ಎಕ್ಸ್ ಅಂದ್ರೆ ಎಫ್ ಎಕ್ಸ್ ಏನು ಇಂಟು ಮಾಡಿರ್ತೀರಿ ಅದನ್ನು ಕೂಡಿಸಿದ್ರೆ ಸಿಗ್ಮಾ ಎಫ್ ಎಕ್ಸ್ ಬರ್ತೈತಿ. ಒಂದು ಪ್ರಾಬ್ಲಮ್ ನೋಡ್ರಿ ಇದ್ರ ಮೇಲೆ. Calculate mean for the following data. Marks ಕೊಟ್ಟಿದ್ದಾರೆ 30, 35, 40, 45, 50, 55. Number of students ಕೊಟ್ಟಾರ 12, 16, 20, 24, 18, 10. ಫಾರ್ಮುಲಾ ನೋಡಿದ್ವಿ ನಾವು, X bar is equal to sigma F X divided by N. ಈ ಫಾರ್ಮುಲಾವನ್ನು ಯೂಸ್ ಮಾಡಿ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಇದಕ್ಕಾಗಿ ನಾವು ಮತ್ತೆ ಸಪ್ರೇಟ್ ಒಂದು ಟೇಬಲ್ ಹಾಕ್ತೀವಿ. ಇಲ್ಲಿ ಕೊಟ್ಟಿರೋ ಮಾರ್ಕ್ಸ್ ಏನು ಎಕ್ಸ್ ಆಗಿರ್ತೈತಿ, ನಂಬರ್ ಆಫ್ ಸ್ಟೂಡೆಂಟ್ಸ್ ಎಫ್ ಆಗಿರ್ತೈತಿ. ಫಾರ್ಮುಲಾವನ್ನು ನಾನು ಸೈಡಲ್ಲಿ ಡಿಸ್ಪ್ಲೇ ಮಾಡತ್ತೀನಿ, ನೆನಪಿರಲಿ ಅಂಥೇಳಿ. ಫಸ್ಟ್ ಒನ್ ಎಕ್ಸ್ ಅಂತ ತೊಗೊಂಡ್ವಿ, ಮಾರ್ಕ್ಸನ್ನು ಎಕ್ಸ್ ಆಗಿ ತೊಗೋಬೇಕು. ಅದಾದಮೇಲೆ ನಂಬರ್ ಆಫ್ ಸ್ಟೂಡೆಂಟ್ಸಿಗೆ ನಾವು ಎಫ್ ಅಂತ ಬರೀಬೇಕು. ನೆಕ್ಸ್ಟ್ ನಮಗೆ ಬೇಕಾಗಿರೋದೇನು ಅಂತಂದ್ರೆ ಎನ್. ಇವೆಲ್ಲವುಗಳನ್ನು ಫ್ರೀಕ್ವೆನ್ಸಿಗಳನ್ನು ಕೂಡಿಸಿದ್ರೆ ನಿಮ್ಗೆ ಎನ್ ಬರುತ್ತೆ 100. ಎಫ್ ಎಕ್ಸ್ ಬೇಕು ನಮಗೆ. ನೆಕ್ಸ್ಟು ಎಫ್ ಎಕ್ಸ್ ಕಾಲಮನ್ನು ಹಾಕ್ತೀನಿ. ಎಫ್ ಇಂಟು ಎಕ್ಸ್ ಅಂತಂದ್ರೆ ಯಾವ ರೀತಿ 30 ಇಂಟು 12 ಮಾಡಬೇಕು, 360. ಅದೇ ರೀತಿಯಲ್ಲಿ ನೆಕ್ಸ್ಟ್ ಒನ್ 35 ಇಂಟು 16 ಮಾಡಬೇಕು, 560. ಎಲ್ಲವುಗಳನ್ನು ಇಂಟು ಮಾಡ್ಕೋತಾ ಬರಬೇಕು. ಇದನ್ನು ಟೋಟಲ್ ಮಾಡಿದ್ರೆ ಸಿಗ್ಮಾ ಎಫ್ ಎಕ್ಸ್ ಅಂತ ಕರಿತೀವಿ, 4250 ಬರುತ್ತೆ. ಈಗ ಫಾರ್ಮುಲಾ ಒಳಗೆ ಇದನ್ನು ಹಾಕಿ ಕ್ಯಾಲ್ಕುಲೇಟ್ ಮಾಡಿದರೆ ಕಂಪ್ಲೀಟ್ ಆಗುತ್ತೆ. Mean is equal to sigma F X divided by N. F ಎಕ್ಸನ್ನು ನೀವು ಕ್ಯಾಲ್ಕುಲೇಟ್ ಮಾಡಿರಿ, 4250. 4250 divide N 100 ಇದೆ, ಡಿವೈಡೆಡ್ ಬೈ 100 ತಗೋತೀರಿ. Therefore arithmetic mean is equal to 42.50. ಇಷ್ಟು ಮಾಡಿದರೆ ನಿಮ್ಮ ಪ್ರಾಬ್ಲಮ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಕಂಟಿನ್ಯೂಯಸ್ ಫ್ರೀಕ್ವೆನ್ಸಿ ಡಿಸ್ಟ್ರಿಬ್ಯೂಷನ್ ಮೇಲೆ ಪ್ರಾಬ್ಲಮನ್ನು ನೋಡೋಣ. Thank you.